ಎಲ್ಲರಿಗೂ ನಮಸ್ಕಾರ ಈ ಕಳೆದ ಎರಡು ತಿಂಗಳಿಂದ ಕೆಲವರು ಈ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಪ್ರಚೋದನಕಾರಿಯಾಗಿ ಪೋಸ್ಟ್ ಹಾಕುವಂಥದ್ದು ಬೇರೆ ಕಮ್ಯುನಿಟಿಯವರಿಗೆ ಭಾವನೆಗಳಿಗೆ ಧಕ್ಕೆ ಆಗುವಂತೆ ಪೋಸ್ಟ್ ಹಾಕುವಂಥದ್ದು ಮತ್ತು ಇನ್ಸೈಟ್ ಮಾಡುವುದು ವೈಲೆನ್ಸ್ಗೆ ಅವರನ್ನು ಹೊಡೆಯಿರಿ ಇವರನ್ನು ಹೊಡೆಯಿರಿ ಅನ್ನುವಂತೆ ಪೋಸ್ಟ್ ಆಗ್ತಾ ಇದ್ದಾರೆ ಎಲ್ಲರಿಗೆ ಕೂಡ ರಿಕ್ವೆಸ್ಟ್ ಮಾಡಿದ್ವಿ ಇಂಥವು ಮಾಡೋ ತಪ್ಪು ಸಮಾಜದಲ್ಲಿದ್ದಂಥ ಶಾಂತಿ ಹಾಳಾಗುತ್ತೆ ನಾವು ಬೆನ್ನತ್ತಿ ಬರಲಿಕ್ಕೆ ಅವಕಾಶ ಇರ್ತದೆ ಅಂತೇಳಿ ರಿಕ್ವೆಸ್ಟ್ ಮಾಡಿದ್ವಿ ಆದರೂ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಅದಕ್ಕಾಗಿ ಇದಕ್ಕೆ ಸಪ್ರೇಟ್ ಟೀಮ್ ಮಾಡಲಾಗಿದೆ ನಮ್ಮ ಟೀಮಲ್ಲಿ ಇದ್ದಂಥ ಎಲ್ಲರೂ ಕೂಡ ನಾಲ್ಕು ದಿವಸ ಕೆಲಸ ಮಾಡಿದ್ದಾರೆ ಈ ನಾಲ್ಕು ದಿವಸದಲ್ಲಿ ಈ ಪೋಸ್ಟ್ ಆಗುವಂಥವರಲ್ಲಿ ಪ್ರಮುಖವಾದಂಥ ಪೋಸ್ಟ್ ಎಲ್ಲ ಕೂಡ ಲಿಸ್ಟ್ ಮಾಡಲಾಗಿದೆ ಅದರಲ್ಲಿದ್ದಂಥ ಆರು ಜನರನ್ನು ಸದ್ಯಕ್ಕೆ ಅರೆಸ್ಟ್ ಮಾಡಿದ್ವಿ ಇನ್ನೊಂದು ಎರಡು ಜನ ಲೈನಲ್ಲಿ ಇದ್ದಾರೆ ನಿಮ್ಮನೆಗೆ ಕೂಡ ಬರ್ತಾರೆ ನಿಮ್ಮನ್ನು ಕಸಗಿ ಮಾಡ್ತಾರೆ ರೆಡಿಯಾಗಿ ಟೈಮ್ ಇದೆ ಅಷ್ಟೇ ಕೆಲಸ ನಡೀತಾ ಇದೆ ಎಲ್ಲರೂ ಕೂಡ ಯಾವುದೇ ಕಾರಣಕ್ಕೆ ಕೂಡ ಬೇರೆಯವರ ಫೀಲಿಂಗ್ಸ್ಗೆ ಧಕ್ಕೆ ಆಗುವಂತ ಯಾವುದೇ ಪೋಸ್ಟ್ ಹಾಕ್ಬೇಡಿ ಅದೇ ರೀತಿ ಸಮಾಜದಲ್ಲಿದ್ದಂತ ಶಾಂತಿಯನ್ನು ಕೆಡಿಸುವಂತ ಯಾವುದೇ ಕೆಲಸ ಕೂಡ ಮಾಡಕ್ ಹೋಗ್ಬೇಡಿ ಪ್ರತಿಯೊಂದು ಕೂಡ ಕಾನೂನಲ್ಲಿ ಕ್ರೈಮ್ ಇದೆ ಇಂಥ ಕ್ರೈಮ್ ಮಾಡಿದ್ರೆ ಪೊಲೀಸರು ಕೇಸ್ ಹಾಕ್ತಾರೆ ಆ ಕೇಸಲ್ಲಿ ನೀವು ಅರೆಸ್ಟ್ ಆಗ್ತೀರಿ ಎಲ್ಲ ಕೂಡ ಹಾಗೆ ಪಾಪ ಈ ಅರೆಸ್ಟ್ ಆದವರಲ್ಲಿ ಒಂದಿಬ್ರು ದುಬೈಯಲ್ಲಿ ಆರಾಮಾಗಿ ಕೆಲಸ ಮಾಡ್ಕೊಳ್ತಾ ಇದ್ರು ಕೆಲಸ ಮಾಡೋದು ಬಿಟ್ಬಿಟ್ಟು ಈ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ಪೊಲೀಸರು ಅವರು ಕೆಲಸ ಮಾಡಬೇಕಾಗಿದೆ ಸೊ ಅವರು ಮಾಡಿದ್ದಾರೆ ಈಗ ದುಬೈಯಿಂದ ಟಿಕೆಟ್ ತಗೊಂಡು ಬಂದು ಅರೆಸ್ಟ್ ಆಗಬೇಕಾದಂತ ಪರಿಸ್ಥಿತಿ ಬಂದಿದೆ ಅದೇ ರೀತಿ ಒಂದಿಬ್ರು ಬೇರೆ ಊರಲ್ಲಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಇಲ್ಲ ಅಂತ ಅನ್ಕೊಂಡ ಎಲ್ಲಿದ್ದರೂ ಕೂಡ ಬರ್ತಾರೆ ಪೊಲೀಸರು ಅರೆಸ್ಟ್ ಮಾಡ್ತಾರೆ ಸ್ವಲ್ಪ ಟೈಮ್ ಅಷ್ಟೇ ಇನ್ವೆಸ್ಟಿಗೇಷನ್ ಅದಕ್ಕೆ ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾನು ಇನ್ನೊಬ್ಬರಿಗೆ ಸಹಾಯ ಆಗಲಿಕ್ಕೆ ಯೂಸ್ ಮಾಡಿ ಇನ್ಫಾರ್ಮೇಶನ್ಗೆ ಯೂಸ್ ಮಾಡಿ ನಾಟ್ ಫಾರ್ ಡಿಸ್ಇನ್ಫಾರ್ಮೇಷನ್ ಸುಳ್ಳು ಸುದ್ದಿಗರು ಹರಡಿಸೋದ್ರು ಪ್ರಚೋದಕರ ಪೋಸ್ಟ್ ಹಾಕೋದು ಇಂಥವು ದಯವಿಟ್ಟು ಹಾಕಿದರೆ ಕಾನೂನುಗಳು ತೈಗೊಳ್ಳೋದು ಮತ್ತೆ ತಗೋತೇವೆ ನೀವು ಮತ್ತೆ ಪೋಸ್ಟ್ ಹಾಕಿದರೆ ಮತ್ತೆ ಬರುತ್ತೆ ಸೊ ಈ ಹ್ಯಾಬಿಟ್ ಇಟ್ಬಿಡೋಣ ನಮ್ಮ ಊರಲ್ಲಿ ಶಾಂತಿ ನೆಲೆಸಲಿಕ್ಕೆ ಏನೇನು ಬೇಕು ಅದೆಲ್ಲ ಪ್ರಯತ್ನ ಮಾಡೋಣ ಥ್ಯಾಂಕ್ ಯು